ಏಯ್ ಏಯ್,
ನೀವು ಮೆಲ್ವಿನಮ್ಮ ಅಲ್ಲ?
ಯಾರು?
ಮೆಲ್ವಿನಮ್ಮ.
ಏಯ್, ಅದ್ಯಾರ?
ನೀವು.
ನಿನ್ನ ಕುಟುಂಬದವರ?
ನೀವು ನಮ್ಮ ಮಾಲಿನಿ ಅಮ್ಮ.
ಮಾಲಿನಿಯಮ್ಮ. ನಾನೇ.
ಹೌದು.
ವಿಚಿತ್ರ ರೂಪ. ಯಾರ ನೀನು?
ನನ್ನ ಪರಿಚಯ ಸಿಗ್ಲಿಲ್ವಾ?
ನಿನ್ನ ಪರಿಚಯಸಿಗೆ ಕುಟುಂಬದವನ ನೀನು?
ಗೊತ್ತಿಲ್ಲ.
ಮತ್ತೆ ಏಯ್, ಏನು?
ನೀವು ಮದುವೆಯಾಗಿ ಹೊಸತರಲ್ಲಿ ಬಂದಾಗ ಏನಾದ್ರೂ ವಿಷಯ ಇದ್ರೆ ತಿಳಿಸ್ಬೇಕು ಅಂತ ನೀವು ನನಗೆ ಹೆಣ ಕೊಟ್ಟದ್ದು.
ಏನ?
ಹೆಣ ಕೊಟ್ಟದ್ದು.
ಹಣ ಕೊಟ್ಟದ್ದು.
ಕೊಡ್ಲಿಲ್ವಾ?
ಆ.
ಬರ್ಲಿಲ್ವಾ?
ನಮ್ಮವನೇ?
ಹೌದು.
ನೀನು ನಮ್ಮವರ ಜೊತೆಯಾಗಿ?
ನಿಮ್ಮ ಪಾಂಡೇಶ್ವರನೊಟ್ಟಿಗೆ ಹೋದವರು.
ಅದಿರ್ಲಿಕ್ಕಾಯ್ತು.
ಪಾಂಡೇಶ್ವರ.
ಪ್ರಾಣೇಶ್ವರ.
ಅವರೊಟ್ಟಿಗೆ ಹೋದ.
ಅವರ ಜೊತೆಯಾಗಿ. ಯಾರು?
ಯಾರು?
ನನ್ನವರಲ್ಲಿದ್ದಾರೆ.
ಅವರು ಬರ್ಲಿಲ್ಲ.
ಯಾಕೆ ಬರಲಿಲ್ಲ?
ಈಗ ನಾನೊಬ್ಬನೇ ಬಂದದ್ದು.
ಏನು ವಿಷಯ?
ವಿಷಯ ಅಂತ ಕೇಳ್ಬೇಕು.
ಲಾಲಿಸಬೇಕು ತಾಯಿ ಭಿನ್ನಗಳ ಭಿನ್ನಗಳ ಆ ಆ ಆ. ಲಾಲಿಸಬೇಕು ತಾಯಿ ಭಿನ್ನಗಳ ಮಾಲಿನಿ ಗುಣಮಣಿ ಗುಣಮಣಿಯೇ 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 ಗುಣಮಣಿಯೇ. ಕಾಳಗದಲ್ಲಿ
ಅದು ಬೇಕು.
ಕಾಳಗದಲ್ಲಿ
ಕಬ್ಬಿಣ ಬೇಕಾ? ಕಬ್ಬಿಣ ಬೇಕಾ?
ಸುರಜಾಲವ ಗೆಲ್ಲಲೆಂದು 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 ಲೀಲೆಯುಳ್ ಲೀಲೆಯುಳ್ ಲೀಲೆಯುಳೈದಿದಂತ ನಿನ್ನಯ ಕಾಂತ. ಕಾಳಗದಲ್ಲಿ ಸುರ ಜಾಲವ ಗೆಲ್ಲಲೆಂದು ಲೀಲೆಯೊಳೈದಿದಂತ ನಿನ್ನಯ ಕಾಂತ ಲಾಲಿಸಬೇಕು ತಾಯಿ ಭಿನ್ನಗಳ ಗುಣಮಣಿಯೇ ತಾಯೇ ಲಾಲಿಸಬೇಕು ತಾಯೇ.
ಏನ?
ಆಯಾಸ ಆಯ್ತು, ಆಯಾಸ.
ಯಾವ್ದಾಯ್ತು? ಮತ್ತೆ ಆಗದಿದ್ರೆ ಯಾಕೆ ಇದೆಲ್ಲ ಬೇಕಾ?
ಅಲ್ಲಿಂದ ಓಡಿಕೊಂಡು ಬಂದದ್ದು.
ಓಡಿಕೊಂಡು ಬಂದದ್ದು ಯಾಕೆ ನಿಧಾನವಾಗಿ ಬರಬೇಕಿತ್ತು?
ಹೌದೌದು. ಇಲ್ಲ, ವಿಷಯ ಗೊತ್ತಿಸ್ಬೇಕಾ ಅಮ್ಮ?
ವಾಹನ ಇಲ್ವಾ? ಎಲ್ಲಿ ಲೇಟ್ ಬರ್ತೀಯ ಅಂತಲ್ಲ?
ನನ್ನಲ್ಲಿ ಅಮ್ಮ, ನಾವು ಅಲ್ಲಿಗೆ ಹೋದೆವಾ?
ಎಲ್ಲಿಗೆ?
ಅದು ದೈವಲೋಕಕ್ಕೆ.
ಅದ್ಯಾಕೆ ಅಲ್ಲಿಗೆ ಹೋದ್ದು ನೀನು?
ಮತ್ತೆ ಅಲ್ಲಿಗೆಲ್ಲ ಆ ದೇವಲೋಕಕ್ಕೆ ನಾವು ಹೋದ ವಿಷಯ ಅವರಿಗೆ ಗೊತ್ತಾಯ್ತು.
ದೇವಲೋಕಕ್ಕೆ. ಗೊತ್ತಾಯ್ತಾ?
ಅನಿವಿಶೇಷನವರಿಗೆ, ಅನಿವಿಶೇಷ ಅವರಿಗೆ ಗೊತ್ತಾಯ್ತು.
ಯಾರಿಗೆ? ಅನಿಮಿಷರಾದಿಗಳು.
ಅವರಲ್ಲಿ ಯುದ್ಧಕ್ಕೆ ಬಂದರು.
ಉದ್ದಕ್ಕೆ ಬಂದ್ರ ಅಡ್ಡಕ್ಕೆ ಬಂದ್ರ?
ಯುದ್ಧಕ್ಕೆ, ಆ ಯುದ್ಧಕ್ಕೆ ಬಂದರು.
ಯುದ್ಧಕ್ಕೆ.
ವಾಯುವರುಣ ಅಗ್ನಿ ಕುಬೇರ ಎಲ್ಲ ಮಾಮೂಲಿನವರಮ್ಮ.
ಅಂದ್ರೆ ನಿನಗೆ ಪರಿಚಯ ಉಂಟಾ?
ಅಲ್ಲಿ ಯಾರದು ಅಲ್ಲ, ಅವರು ಯಾರಾಗಲ್ಲ ಅಷ್ಟೇ
ಅಲ್ಲ, ಅಂದ್ರೆ ಅಷ್ಟೇ ಲೆಕ್ಕಕ್ಕಿಲ್ಲದವರು ಅಂತ.
ಅಷ್ಟೇ ಯಾರನ್ನು ಕೊಟ್ಟು ಹೋಗುದು.
ಯಾರೆಲ್ಲ?
ಆ ವಾಯುವರುಣ ಎಲ್ಲ ಇದ್ದಲ್ಲ ಅವರೆಲ್ಲ ದೇವತೆಗಳು.
ಆಹಾ, ದೇವತೆಗಳೆಲ್ಲ. ಆಹಾ.
ಆಮೇಲೆ ಎಮ್ಮೆ ಮೇಲೆ ಕೂತ್ಕೊಂಡು ಹೇಮ ಬಂದ.
ಯಾರು?
ಹೇಮ
ಮನೆ ಪಕ್ಕದವನ ನಿನ್ನ?
ಅಲ್ಲ, ಅಲ್ಲಿ ಯಮ ಯಮ ಅವ ಬರುವಾಗಲೇ ಪಾಯಸ ಇಟ್ಕೊಂಡು ಬಂದಿದ್ದ.
ಮತ್ತೆ ಯಮ. ಕೋಣದ ಮೇಲೆ ಕುಳಿತುಕೊಂಡು.
ಅದು ಕೋಣವ ಬರುವಾಗ ಪಾಯಸ ಇಟ್ಕೊಂಡು ಬಂದಿದ್ದ.
ತಿನ್ನುವುದಕ್ಕ ನಿನಗೆ?
ಅದಲ್ಲ, ಅವನ ಕೈಯಲ್ಲಿ ಇರ್ತದಲ್ಲ ಆ ಪಾಶ, ಯಮಪಾಶ, ಯಮಪಾಶ ಅದೊಂದು ಕಟ್ಕೊಂಡು ಬಂದ.
ಮತ್ತೆ ಪಾಶ, ಯಮಪಾಶ. ಯಮಪಾಶ.
ಆಯ್ತಮ್ಮ, ನನ್ನನ್ನು ಸರಿ ಮಾಡುದು ಬೇಡ ನೀವು ಸುಮ್ಮನೆ.
ಅಲ್ಲ, ನಿನ್ನ ಸರಿ ಮಾಡ್ಲಿಕ್ಕೆ ಎಂತ ಉಂಟು?
ಬಂದ ಬಂದ ಯುದ್ಧ ಮಾಡಿದ, ಯುದ್ಧ ಮಾಡಿದ, ಯುದ್ಧ ಮಾಡಿ ಮಾಡಿ ಸೋತ, ಸೋತು ಓಡಿದ್ದೆ.
ಯುದ್ಧ ಮಾಡಿದ್ದ? ಸೋತ್ನ? ನಮ್ಗೆ ಅಷ್ಟೇ ಬೇಕಿರುವುದು.
ಹೌದು, ಅವ ಓಡುವ ಚಂದ ಕಾಣಬೇಕಿತ್ತು.
ಹೇಗೆ?
ಅವ ಓಡುವಾಗ ನಮ್ಮವರು ಹೇಳುವುದು, ಶೈವಿನಿಯರಸ ಯಮಧರ್ಮರಾಯನ ಹಗ್ಗದ ಕೋಣ ಬಿಟ್ಟನ.
ಏನು ಅಂತ? ಎಲ್ಲಿ ಓಡಿದ್ದಿಲ್ಲ ಅದು? ಭೂಲೋಕದಲ್ಲೇ?
ಅಲ್ಲಿ ಮೇಲೆ ದೇವಲೋಕದಲ್ಲಿ ಅವ ಓಡಿದ.
ಹೌದಾ? ಓಡಿತು, ಬಿಡುವ ವಿಚಾರ.
ಆಮೇಲೆ ಗುಜರಿ ಹಿಡ್ಕೊಂಡು ಗುರುವಪ್ಪ ಬಂದ.
ಆಮೇಲೆ ನಿನ್ನ ಕರ್ಕೊಂಡು ಹೋಗುದು ಜೊತೆಯಾಗಿ ತೆಕ್ಕುದಕ್ಕೆ ಅವನಿಗೆ ಜೊತೆಗಾರನಾಗಿ ನೀನು ಹೋಗ್ಬೇಕಿತ್ತು.
ಇಲ್ಲ, ನೀನು ಗುಜರಿ ಹಿಡ್ಕೊಂಡು ಗುರುವಪ್ಪ
ವಜ್ರಾಯುಧ ಹಿಡಿದುಕೊಂಡು
ಅದನ್ನು ಹಿಡ್ಕೊಂಡು 56ರಲ್ಲಿ ನೇತಾಡಿಕೊಂಡು ಬಂದ.
ಯಾಕೆ
56ರಲ್ಲಿ ನೇತಾಡಿಕೊಂಡು
ಐರಾವತದಲ್ಲಿ ಕುಳಿತುಕೊಂಡು ಸುರಪಾಲ.
ಅದರಲ್ಲಿ ಸುರಪಾಲ ಬಂದ. ಬಂದು ಯುದ್ಧ, ಘನಘೋರ ಭೀಕರ ಸಂಗ್ರಾಮ.
ಯುದ್ಧ ಎಲ್ಲ ಒಂದೇ.
ಒಂದೇ ಒಂದನ್ನು ಒಂದೇ ಮಾಡಿ ಒಂದು ಮಾಡಿ ಹಾಕಿದ್ರು.
ಯಾವುದನ್ನು ಒಂದು ಮಾಡಿ ಹಾಕಿದ್ರು?
ಅದೇ ನೀವು ಹೇಳಿದ್ದು. ಇಂದ್ರ ಸೋತ, ಇಂದ್ರ ಸೋತ,
ಸೋತ, ನಮಗೆ ಬೇಕಿರುವುದು ಅದೇ ಅಲ್ವೇನೋ?
ಅವ ಸೋತು ಓಡಿದ.
ಓಡಿದ್ದ?
ಓಡಿದ ಮೇಲೆ ನಿಮ್ಮವರು ಆಚೆ ಈಚೆ ನೋಡಿದ್ರು, ಇನ್ಯಾರಾದ್ರೂ ಬರ್ಲಿಕ್ಕೆ ಬಾಕಿ ಇದ್ದಾರಾ?
ಅದ್ಯಾಕೆ ಆಚೆ ಈಚೆ ನೋಡಿದ್ರು? ಯಾವುದಕ್ಕೆ? ಊಟಕ್ಕ?
ಅಲ್ಲ, ಹೌದೌದು.
ಓ ಹಾಗೆ. ಆಹಾ.
ಯಾರು ಇರ್ಲಿಲ್ಲ.
ಬಂದ್ರೆ ಯಾರಾದ್ರೂ?
ಯಾರು ಬರ್ಲಿಲ್ಲ.
ಧೈರ್ಯ ಬೇಕಲ್ಲ.
ಅಷ್ಟೇ ಅಲ್ಲ.
ಮತ್ತೆ ನಮ್ಮವರ ಸಮರ ಅಂತ ಹೇಳಿದ್ರೆ
ಮತ್ತೆ ಇಂದ್ರ ಓಡಿ ಹೋಗುವಾಗ ಅವನು ಸಿಂಹಾಸನ ಬಿಟ್ಟು ಹೋಗಿದ್ದ.
ಎಲ್ಲಿ?
ಸಿಂಹಾಸನ.
ಎಲ್ಲಿ ಬಿಟ್ಟು ಹೋದ್ದು?
ಅಲ್ಲಿ ದೇವಲೋಕದಲ್ಲಿ.
ಅದನ್ನ?
ಹಾ.
ಖಂಡಿತ.
ಖಂಡಿತ ಅದನ್ನು ಕೂತ್ಕೊಳ್ಳುವುದು.
ಹೌದಾ?
ಹೌದು.
ಜೀವ ಇತ್ತ ಅವನಿಗೆ ಬಿಟ್ಟು ಹೋಗುವಾಗ?
ಎತ್ತವನು ಅದನ್ನು ಬಿಟ್ಟು ಹೋಗುದು ಗೊತ್ತುವುದು.
ಯಾವುದನ್ನ?
ಅದೇ ಸಿಂಹಾಸನ.
ಸಿಂಹಾಸನ. ಸಿಂಹವಿಷ್ಟರ.
ಸಿಂಹ ಪಿಸ್ಟರ್ನ ಅಲ್ಲಿ.
ಸಿಂಹವಿಷ್ಟರ.
ಸಿಂಹ ಇಷ್ಟರ ಅದರಲ್ಲಿ ಕುಳಿತು.
ಸುರಗದ್ದುಗೆ.
ಆಯ್ತಮ್ಮ, ಅದರಲ್ಲಿ ಕೂತ್ಕೊಂಡ.
ಕುಳಿತ್ರ?
ಹೌದು.
ಆ.
ನಿಮ್ಮವರು ಬಂದು ಅದರಲ್ಲಿ ಕೂತ್ಕೊಂಡು ಕೂತ್ಕೊಂಡು ಹೇಳಿದ್ರು, ನಮ್ಗೆ ಯುದ್ಧ ಮಾಡಿ ಮಾಡಿ ತುಂಬಾ ಆಯಾಸ ಆಗಿದೆ, ಇಲ್ಲಿ ಕುಡಿಯುವುದಕ್ಕೆ ಎಲ್ಲಿ ಸಿಗ್ತದೆ?
ಕೂತ್ರ? ಏನು ಅಂತ? ಆ. ಅಲ್ಲಿ.
ಹೌದು.
ನಿಮ್ಮಲ್ಲಿ ಇರ್ಲಿಲ್ವಾ?
ನಾವು ಹೋಗುವಾಗ ಅದಿದ್ದದನ್ನು ಅಲ್ಲಿದ್ದವರು ಖಾಲಿ ಮಾಡಿ ಆಯ್ತು.
ಹೋಗುವಾಗ ತಕೊಂಡು ಹೋಗಿದ್ದೀರಿ. ಹೌದಾ?
ಹೌದೌದು.
ಅಲ್ಲಿ ವ್ಯವಸ್ಥೆ ಇರ್ಲಿಲ್ವಾ? ಅದೆಲ್ಲ ಮಾಡಿದೀಯಾ?
ನಾನು ವ್ಯವಸ್ಥೆ ಮಾಡಿದೆ. ಹೌದು.
ನೀನು ಬಿಡ್ಲಿಕ್ಕಿಲ್ಲ.
ಮತ್ತೆ ನಂದಿನಿ ಹಾಲು.
ಆ. ಅಲ್ಲಿ.
ಅಲ್ಲಿ.
ಆ.
ಆಮ.
ಆ.
ಅದನ್ನು ಕುಡಿಯುವಾಗ ನಮ್ಮವರು ಹೇಳುದು, ನಂದಿನಿ ನಂದಿನಿ ನಂದಿನಿ.
ಏನು ಅಂತ? ಕುಡಿದ್ರ?
ಹೌದು, ತಂಪಾಯ್ತಲ್ಲ.
ತಂಪಾಯ್ತಾ?
ಹೌದೌದು.
ಸರಿ.
ಆಮೇಲೆ ಹೇಳಿದ್ರು, ನಮಗೆ ಯುದ್ಧ ಮಾಡಿ ಮಾಡಿ ಮನಸ್ಸಿಗೆ ಇದು ಆಗಿದೆ.
ಏನು ಅಂತ? ಯಾವುದಾಗಿದೆ?
ಇದು.
ಯಾವುದು?
ಇದು ಪೇಸರ್ ಆಗಿದೆ. ಪೇಸರ್ ಪೇಸರ್.
ಬೇಸರ.
ಅದು ಬೇಸರ ಆಗಿದೆ.
ಆ.
ನಮಗೆ ಮನಸ್ಸಿಗೆ ಉಲ್ಲಾಸ ಆಗಬೇಕು ಅಂತ ಹೇಳಿದ್ರು.
ಆ. ಆ.
ಅದಕ್ಕೆ ಏನು ಮಾಡುದಂದ್ರೆ
ಅಂದ್ರೆ ಮಾನಸಿಕವಾಗಿ.
ಮಾನಸಿಕ ಆಗಲಿಲ್ಲ ಯಾರಿಗೆ.
ಅಲ್ಲ, ಹೇಳಿದ್ದು ನಾನು.
ಹೌದು, ನಮಗೆಲ್ಲರಿಗೂ ಮನೋರಂಜನೆ ಆಗಬೇಕು.
ಮನೋರಂಜನೆ ಬೇಕು. ಆ.
ಅದಕ್ಕೆ ಏನು ಮಾಡುದು? ನಾನು ಕೆಲವರು ಹೇಳಿದ್ರು ಚಿಣ್ಣರ ಚಿಲಿಪಿಲಿ ಮಾಡುವಂತ.
ಏನು ಮಾಡಿ? ಅಲ್ಲಿ ಮಾಡಿದ್ರ?
ಅಲ್ಲಿ. ಬೇಡ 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 ಅಂತ ಹೇಳಿದೆ.
ಸಿಕ್ಕಿದ್ರ? ಯಾಕೆ?
ಅದು ಒಳ್ಳೇದಾಗುದಿಲ್ಲ.
ಒಳ್ಳೆದಾಗುದಿಲ್ವಾ?
ಇಲ್ಲ ಸುಮ್ಮನೆ.
ಬೇಡ.
ನಾನು ಹೇಳಿದೆ, ನಾಷ್ಟ ಮಾಡುವ ಅಂತ.
ಏನಂತ? ನಿನಗೆ ಅದೊಂದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ.
ಇಲ್ಲ.
ನಿನ್ನೆ ಕೂತು ಮಾಡಿದ್ದು ಸಾಕು.
ನಾನು ಅದನ್ನು ಮಾಡುದಿಲ್ಲ, ಮಾಡುದು ಯಾರು ಮಾಡುದು ನಾಷ್ಟ?
ನಿನ್ನೆ ಮಾಡಿದ್ದು ಸಾಕಾಗ್ಲಿಲ್ಲ ನಿನಗೆ ಅಲ್ಲಿ?
ಇಲ್ಲ.
ಆ?
ನಾಷ್ಟ
ಎಷ್ಟು ಎಷ್ಟು ತಿಂದಿದ್ದಿಂದ ನಿನಗೆ ಲೆಕ್ಕ ಇಲ್ಲ.
ತಿನ್ನದಲ್ಲ.
ಮತ್ತೆ?
ಇದು ನಾಷ್ಟ.
ಓ, ನಾಟ್ಯ.
ನಾಟ್ಯ.
ಆ.
ಹೌದು.
ಆ.
ಅದು ಮಾಡುದಂತ.
ಆಹಾ.
ಅದಕ್ಕೆ ಯಾರು ಅವರು ಎಲ್ಲ ಇದ್ದಾರಲ್ಲ ಅಲ್ಲಿದ್ದವರು.
ಯಾರು?
ಲಂಬಾಣಿಯವರು.
ಯಾರ?
ಲಂಬಾಣಿಯವರು.
ಅಷ್ಟು ಬೇಗ ಅಲ್ಲಿಗೆ ಬಂದ್ರ ಅವರೆಲ್ಲ?
ಇಲ್ಲ, ಅಲ್ಲಿ ಅವರು ಅಲ್ಲೇ ಇರುದು.
ರಂಭಾದಿ ನಾರಿಯರು.
ರಂಬಾದಿ ಅವರಲ್ಲ.
ಮತ್ತೆ?
ಅದು ಲಂಬಾಣಿಯವರು.
ಅದೇ ಹೇಗೆ ಗೊತ್ತಾಯ್ತು?
ನನಗೆ ಗೊತ್ತು.
ಹೇಗೆ?
ನೀವು ಇಲ್ಲಿಂದ ಹೋಗಿ ಮೇಲೆ ಹೋಗಿ ಅಲ್ಲಿ ಮಲಗುದಲ್ಲ.
ಆ. ಮತ್ತೆ?
ಸ್ವಲ್ಪ ಇಲ್ಲಿ ಎಂತ ಭಾಗವತರು ಹೇಳಿದ್ರೆ ಕಿವಿ ಕೊಡ್ಬೇಕು ಆಯ್ತಾ?
ಅವ್ರು ಹೇಳುವುದನ್ನು ಕಿವಿ ಕೊಡ್ಬೇಕು.
ಆ ಕಿವಿ ಕೊಡ್ಬೇಕು.
ನೀನು ಕೊಟ್ಟಿದ್ದೀಯಾ?
ನಾನು ಕೊಟ್ಟಿದ್ದೇನೆ.
ಒಮ್ಮೆ ಆದ್ರೂ?
ಹೌದು.
ಏನ್ ಹೇಳ್ತಾರೆ ಅವರು?
ಅವ್ರು ಏನ್ ಹೇಳಿದ್ದಾರೆ?
ಹೇಗೆ?
ಲಂಬಾಣಿ ತರುಣಿಯರು ಸಂಭ್ರಮದಿ ನರ್ತಿಸಲು ತುಂಬಿದ ಸಭೆಯೊಳಗೆ ಜಂಬೂರಿ ನುಡಿದ.
ಏಯ್! ಆ ಸಂಬಂಧ ಅದು ಹಾಗಲ್ಲ.
ಮತ್ತೆ?
ರಂಭಾದಿ ನಾರಿಯರು ಸಂಭ್ರಮದಿ.
ನರ್ತಿಸಲು ತುಂಬಿದ ಸಭೆಯೊಳಗೆ ಜಂಭಾರಿ ನುಡಿದ ಅಂತ.
ಅದು ಹೋದ ವರ್ಷ ಜಂಬೂರಿತ್ತಲ್ಲ,
ಅದಲ್ಲಿ ಆಯ್ತು.
ಹಾಗುಂಟ?
ಮತ್ತೆ ಅದಕ್ಕೆ ಹೇಳುದು ಯಾರು ಸರಿ ಸರಿ ಕಿವಿ ಕೊಡ್ತಾರೆ ಎನ್ನುವ ಹಾಗೆ.
ಆಯ್ತಮ್ಮ, ಅದು ಸರಿ ಆಯ್ತು.
ಆ.
ನಂಬಡ ಅದರಲ್ಲಿ ರಂಭ ಮತ್ತು ಉಮಾಶ್ರೀ ಮಾಮೂಲ್ನವರಲ್ವಾ?
ಯಾರು ನಿನಗೆಲ್ಲ ಪರಿಚಯದವರೆಯ?
ರಂಭ ಅಲ್ಲಿ ರಂಭ ಉಮಾಶ್ರೀ ಎಲ್ಲ ಮಾಮೂಲ್ನವರು.
ರಂಭೆ ಊರ್ವಶಿ.
ಆ ಊರ್ವಶಿ ಅವರೆಲ್ಲ ಮಾಮೂಲು.
ಆ. ಹೌದಾ?
ಬೇರೆ ಚಂದ ಚಂದದವರೆಲ್ಲ ಇದ್ರಮ್ಮ.
ಯಾರು?
ಒಬ್ಬಳು ಎಲುಂಬುಸೆ, ಎಲುಂಬುಸೆ ಅಲ್ಲಿ ನಾಟ್ಯ ಮಾಡುವವರು ಆಲಂಬುಸೆ.
ಅದ್ಯಾರ? ಆಲಂಬುಷೆ. ಆ.
ಮತ್ತೊಬ್ಬಳು ಮಾಂಜಿ ದೋಸೆ,
ಯಾವುದು?
ಮಾಂಜಿ ದೋಸೆ.
ಅದು ಹಾಗಲ್ವ, ಮಂಜುಘೋಷೆ.
ಮತ್ತೆ ಆ ಮಂಜು ದೋಸೆ.
ಆ.
ಮತ್ತೊಬ್ಬಳು ವಿಶ್ವಾಸಿ
ಅದು ನೀನೇ ಘೃತಾಚಿ.
ಅಲ್ಲ ಅಗ್ರತಾಚಿ.
ಆ.
ಮತ್ತಿಬ್ಬರು ಮನ ನೋಯಿಸುವ ಸ್ತ್ರೀಯರು.
ಯಾರು? ಮನಸ್ಸಿಗೆ ನೋವೇ ಆಗುವುದಾ?
ಅಲ್ಲ
ಅಲ್ಲ, ನಿನಗೆ ನೋವಾಗಿದೆ ಅಲ್ಲಿ.
ಅಲ್ಲ, ಎಲ್ಲ ಬರೆದಾಕ್ತಾರಲ್ಲ, ಮನ ನೋಯಿಸುವ ಸ್ತ್ರೀಯರು, ಆ ಮನ ನೋಯಿಸುವ ಸ್ತ್ರೀಯರು.
ಮನ ಮೋಹಿಸುವ ಆ ಸ್ತ್ರೀಯರು ಯಾರು ಯಾರು ಯಾರು?
ಹೌದೌದು, ಅವರು ಪಂಜಿಗಾಸಿ ಕಿಲೋಕ್ಕೆ ಏತುಮೆ
ನನ್ನಲ್ಲಿ ಕೇಳುದಾ?
ಅಲ್ಲ, ಅವರ ಹೆಸರು ನಿಮ್ಮಲ್ಲಿ ಕೇಳಲಿಕ್ಕೆ ಅದು ಅವರ ಹೆಸರು ಪಂಜಿಗಾಸಿ ಕಿಲೋಕ್ಕೆ ಏತುಮೆ
ಯಾವುದು? ಮತ್ತೆ ಓ, ಅವರಲ್ಲಿ ಬೇಕಿದ್ರೆ ಕೇಳು, ಹೇಳ್ತಾರೆ. ಆ, ಅವನಿಗೆ ಮತ್ತೆ
ಅವರಿಗೆ ಗೊತ್ತಿಲ್ಲ. ನಾನಲ್ಲ ಅಲ್ಲಿ ಅವರ ಹೆಸರು ಹೇಳಿದ್ದು, ನಿಮ್ಮವರು ಹೇಳಿದ್ದು.
ಕುಂಜಿಕಾಸ್ತಳೆ.
ಹೌದಾ? ಆಗ ಅವರಮ್ಮ
ಮತ್ತೆ ತಿಳೋತ್ತಮ್ಮೆ.
ಅದಿಲ್ಲ, ಅವರು ನಾಟ್ಯ ಮಾಡುವುದಕ್ಕೆ ಗಾನ ಆಡುವುದಕ್ಕೆ ಸಂಪೂರ್ಣ ರಾಧ
ಹಾ. ಪರಿಚಯದವಳ ನಿನ್ನ?
ಇಲ್ಲ, ಸಂಪೂರ್ಣ ರಾಧ ಗಾನ ಆಡುವುದು.
ಮತ್ತೆ ತುಂಬುರ, ತುಂಬುರ.
ಹೌದು, ತುಂಬು ಅದುವೇ.
ಹಾ, ತುಂಬುರನ ಗಾಯನ. ಹಾ.
ಹೌದು, ಉಂಬುರನ ಗಾಯನ, ಉಂಬುರು
ಏ, ತುಂಬುರ, ತುಂಬುರನ ಗಾಯನ.
ತುಂಬುರನ ಗಾಯನ.
ಹಾ.
ಆಮೇಲೆ ಬಾಧಕರೆಲ್ಲ ಇದ್ರು.
ಯಾರ ಬಾಧಕರು ಹೇಳ್ಬೇಡ ಪುಣ್ಯಾತ್ಮ.
ಬಾರಿಸುವವರು ಬಾಧಕರಲ್ವ?
ವಾದಕರು.
ವಾದಕರು.
ಆ.
ಅವರು ಅವರು ಬಾರಿಸಿದ್ರು, ಅವರು ಆಡಿದ್ರು, ಇವರು ಕುಣಿದ್ರು. ನಾವು ಸಂತೋಷ ನಾಟ್ಯವನ್ನು ನೋಡೋ ಸಮಯದಲ್ಲಿ
ಪುಣ್ಯಾತ್ಮ, ಹುಚ್ಚು ನಾಯಿ ಕಡಿತ ನಿನಗೆ ಬರುವಾಗ ದಾರಿಯಲ್ಲಿ?
ನನಗೇನು ಕಡೀಲಿಲ್ಲ, ನಿಮಗೆ ತಿಗಣೆ ಕಚ್ಚಿತ ಕೂತ್ಕೊಳ್ಳಿ ಅಮ್ಮ, ನೀನು ಯಾಕೆ ಓಡುದು?
ನನಗೆ ಕಚ್ಚಿಲ್ಲ. ನೀನು ಮಾಡುವ ಅವಸ್ಥೆ ನೋಡುವಾಗ ಹಾಗೆ ಅನಿಸ್ತಾ ಉಂಟು ಈಗ.
ಹೆದರಿಕೆಯಿಂದ.
ಹೆದರಿಕೆ ಯಾರಿಗೆ?
ಹೌದೌದು, ನಾವು ನಾಟ್ಯವನ್ನು ನೋಡಿದ್ರಲ್ಲಿ ಒಬ್ಬ ಬಂದವ ಒಂದೇ ಒಂದು ಮಾತು ಹೇಳಿದ್ದು, ನಾನು ಬರುವವರೆಗೆ ಯಾರ್ಯಾರ್ದೋ ಹವಾ, ನಾನು ಬಂದ ಮೇಲೆ ನನ್ನದೇ ಹವಾ.
ಯಾರು? ಹೇಗೆ? ಹೌದಾ?
ಹೌದು.
ಹೇಳಿದ್ಯಾರು?
ಯಶ್
ಎಲ್ಲಿ ಹೇಳಿದ್ದು?
ಅಲ್ಲಿ ಮೇಲೆ ಅವನೇ ಹೇಳಿದ್ದು.
ಅವನೇ ಹೇಳಿದ್ದ ಬಂದು? ಸತ್ಯಕ್ಕೂ ನೂರು ಮಾತಿಗೂ?
ಸತ್ಯ, 100ಕ್ಕೆ 100.
ಯಾರ್ಯಾರು?
ಯಶ್
ಏಯ್, ಯಕ್ಷ, ಯಕ್ಷ ಪಿಂಗಳಾಕ್ಷ.
ಅವನೇ ಯಕ್ಷರ ರಾಜ ಪಿಂಗಳ ಅಸ್ಕ, ಪಿಂಗಳ ಅಸ್ಕ.
ಹ? ಪಿಂಗಳಾಕ್ಷ.
ಅದೇ ಯಾವ್ದಮ್ಮ ಅವರೇ ಅವರು ನಿಮ್ಮ ಮುಂದೆ ನಿಮ್ಮವರ ಮುಂದೆ ನಿಂತು ಬಂದು ಒಂದೇ ಮಾತು ಹೇಳಿದ್ದು, ಕಾಡ್ರೆ ನಿರ್ಕೆರೆ ತುಕ ಮಂಡೆ ಸಮಾನಾಗಿ ತು ಎಂಗ ಬಾಸ್ತಾಗಿ ತುಜ ಕುಚಕಾರ ತು ದೊಲೆ ಕುಟ್ಲಾಗಿ ಕಾಲು ಕುಟ್ಲಾಗಿ ಇಸೋ ತುಕ ಕೆಟ್ಟಂಡೆ.
ಆಯ್ತು, ಇರ್ಲಿ. ಹೇಗೆ?
ಬಾರಿಸಿದ್ರೆ ಮಗನಿಗೆ ಅಲ್ಲಿಂದ ಎದ್ದು ಬರ್ಬೇಕು.
ಯಾಕಮ್ಮ?
ಜಾಗ್ರತೆಯಲ್ಲಿ ಮಾತನಾಡು. ಯಾರ ಮುಂದೆ ನಿಂತು ಯಾರ ಭಾಷೆಯಲ್ಲಿ ಮಾತಾಡುದ ನೀನು? ಆ?
ಯಕ್ಷರ ಭಾಷೆಯಲ್ಲಿ.
ಇದು ಯಕ್ಷರ ಭಾಷೆ, ದೇವರ ಭಾಷೆ.
ಯಕ್ಷರ ಭಾಷೆ, ದೇವರ ಭಾಷೆ.
ಮೆಚ್ಚಬೇಕು.
ಮತ್ತೆ ನಿಮಗೆ ಗೊತ್ತಿಲ್ಲ ಅಮ್ಮ.
ಒಳ್ಳೆದಾಗಿದೆ.
ಅದನ್ನು ಕೇಳಿ ನಿಮ್ಮವರು ಬಿಡ್ತಾರ?
ಏನ್ ಹೇಳಿದ್ರು?
ನಿಮ್ಮವರು ಬೈದ್ರು ತಿರುಗಿ.
ಆ ಭಾಷೆಯಲ್ಲಿ ಉತ್ತರ ಕೊಟ್ರ?
ಇಲ್ಲ, ನಿಮ್ಮವರು ಬೇರೆ ಭಾಷೆಯಲ್ಲಿ ಉತ್ತರ ಕೊಟ್ಟರು.
ಮತ್ತೆ ಹೌದಾ?
ಹೌದೌದು.
ಹೇಗೆ?
ಅಹಮೇವ ಶತ ವ್ಯಾಘ್ರ ಪಂಚವಿಂಶತಿ ಕುಂಜರ ಏಕಸಿಂಹ ನಭಕ್ಷಾಮಿ ವರ್ತಮಾಂ ಅಪನಮುಚ್ಯತೆ.
ಸತ್ಯಕ್ಕೂ ಹೇಳ್ತೇನೆ, ನನ್ಗೆ ಅರ್ಥ ಆಗ್ಲಿಲ್ಲ ಪುಣ್ಯಾತ್ಮ.
ನನಗೆ ಅರ್ಥ ಆಗಲಿ, ನಿಮ್ಗೆ ಆಗ ಅರ್ಥ ಆಗುದು.
ಮತ್ತೆ ಹೇಳಿದ ಯಾಕೆ ನೀನು?
ಅವರು ಹೇಳಿದ್ದನ್ನು ನಾನು ಹೇಳಿದ್ದು.
ಅವರು ಹೇಳಿದ್ದನ್ನು ಹೇಳಿ.
ಹೇಳಿದ್ದು.
ಮುಂದೇನಾಯ್ತು?
ಅಮ್ಮ, ಅದನ್ನು ಕೇಳಿ ಓಡಿ ಬಂದ, ಓಡಿ ಬಂದ, ಓಡಿ ಮೆಟ್ಟಿಬಿಟ್ಟ ನಿಮ್ಮವರಿಗೆ.
ಆ? ಸುಮ್ಮನೆ ಇದ್ರೆ ಮತ್ತೆ
ನಿಮ್ಮವರು ಮಾತಾಡ್ಲಿಲ್ಲ. ಅವನಲ್ಲಿ ಅಂತ ಕರ್ಮ ಮಾತಾಡ್ದಂತ ಅಲ್ಲೇ ಮಲಗಿದ್ರು.
ಅಷ್ಟೇ ಮಲಗಿದ್ರ?
ಹೌದೌದು, ಮಲಗಿದ್ರು ಮಲಗಿದ್ರು.
ಮಲಗಿ ಯುದ್ಧ ಮಾಡಿ ಯಾರು ನಮ್ಮವರು?
ಹೌದಾ? ನನ್ಗೆ ಗೊತ್ತಿಲ್ಲ.
ಮತ್ತೆ ಆ?
ಪುನಃ ಓಡಿ ಬಂದ, ರೇಖೆಯಿಂದ ಕಟ್ಟಿದ. ಆದ್ರೆ ನಿಮ್ಮವರು ಮಾತಾಡ್ಲಿಲ್ಲ.
ಏನ್ ಮಾಡಿದ್ರು?
ಅವನಲ್ಲಿ ಅಂತ ಕರ್ಮ ಮಾತಾಡೋದು ಸುಮ್ಮನೆ ಇದ್ರು.
ಅಷ್ಟೇ.
ನಾನು ರಾಯರ ಯಾಕೆ ಮಾತಾಡಿದ್ರಿಂದ ಹತ್ತಿರ ಹೋಗಿ ನೋಡ್ತೀನಮ್ಮ, ರಾಯರು ನಾಲ್ಕು ಇಷ್ಟು ಹೊರಗೆ ಹಾಕಿದ್ರು.
ನೋಡುವಾಗ ಏನಾಯ್ತು? ನನ್ನವ್ರಿಗೆ ಏನಾಯ್ತು?
ಏನು ಆಗಲಿಲ್ಲ, ಎಂತ ಆಗಲಿಲ್ಲ, ಎಂತ ಇಲ್ಲ ಇಲ್ಲ, ಕಣ್ಣೆರಡು ಮುಚ್ಚಿದ್ರು.
ಏನಾಗ್ಲಿಲ್ಲ. ನನ್ನವರು
ಏನು ಆಗಲಿಲ್ಲ, ಹೆದರುವಂಥದ್ದು ಏನು ಆಗಲಿಲ್ಲ.
ಹೌದಾ? ಏನಾಯ್ತು?
ರಾಯರು ಸತ್ತೇ.
ಶಿವ ಶಿವ.